congress ವಕ್ತಾರರಾದ ರಾಜು ಅವರು ಕೂಡ ಇದ್ದಾರೆ. Welcome sir ಕಾರ್ಯಕ್ರಮಕ್ಕೆ.
ನಮಸ್ತೆ.
ಹಳೇ ಮೈಸೂರು ಭಾಗದಲ್ಲಿ ಏನು ನಡೀತಾ ಇದೆ, ಏನಿದು ಕತೆ? ಲೋಕಸಭೆ ಸಮರನೋ ಅಥವಾ ಒಕ್ಕಲಿಗರ ಚುನಾವಣೆನೋ, ನಾಯಕ ಯಾರು ಅಂತ ನೋಡೋದಕ್ಕೆ?
ನೋಡಿ, ಇಲ್ಲಿ ನಾಯಕ ನಾನು ಅಂತ ಹೇಳ್ಕೊಳ್ಳೋದಕ್ಕೆ ಯಾರ ಕೈಲೂ ಆಗಲ್ಲ. ಆ ಸಮುದಾಯದ ಜನಾಂಗ ಜನ ಏನಿರ್ತಾರೆ ಅವರು ಯಾರನ್ನ ನಾಯಕ ಅಂತ ಅಕ್ಸೆಪ್ಟ್ ಮಾಡ್ತಾರೋ, ಸ್ವೀಕಾರ ಮಾಡ್ತಾರೋ ಅವ್ರು ನಾಯಕರಾಗ್ತಾರೆ.
ಹ್ಮ್ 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 ಹ್ಮ್
ಒಂದು ಹಳೇ ಮೈಸೂರು ಭಾಗದಲ್ಲಿ ವಿಶೇಷವಾಗಿ ಕೆಲವು ದಿನಗಳ 10 ತಿಂಗಳಿಂದ ಏನು ವಿಧಾನಸಭಾ ಚುನಾವಣೆ ನಡೆಯಿತು. ಚುನಾವಣೆಯಿಂದಲೂ ಕೂಡ ಈಗ ಮಾನ್ಯ DK Shivakumar ಸಾಹೇಬರು ಜನಾಂಗದಲ್ಲಿ ಕೇಳಿದರು, ಎಲ್ರಿಗೂ ಅವಕಾಶ ಕೊಟ್ಟಿದ್ದೀರಾ, ನನಗೂ ಒಂದು ಬಾರಿ ಅವಕಾಶ ಕೊಡಿ ಅಂತ.
ಹ್ಮ್ ಹ್ಮ್
ಅದಕ್ಕೆ ಜನ ಒಪ್ಪಿದ್ದಾರೆ, ಅದನ್ನು ಕಂಟಿನ್ಯೂ ಮಾಡ್ತಿದ್ದಾರೆ, ಈಗಲೂ ಅದೇ ಕಂಟಿನ್ಯೂ ಮಾಡ್ತಿದ್ದಾರೆ.
ಹ್ಮ್
ಈಗ ಮೊನ್ನೆ ಸ್ನೇಹಿತರು ಹೇಳ್ತಿದ್ರು, JDS ವಕ್ತಾರರು, ಈಗ ಬೆಂಗಳೂರು ಗ್ರಾಮಾಂತರದಲ್ಲಿ ಜಿಲ್ಲೆಗೆ ತುಂಬ ಹಲವಾರು ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ ಕುಮಾರಣ್ಣವರು ಅಂತ.
ಹಾಂ ಹಾಂ
ಯಾಕೆ ಅಷ್ಟು ಅಷ್ಟು ಒಳ್ಳೆ ಕೆಲಸ ಮಾಡಿದ್ರು ಮಂಡ್ಯಕ್ಕೆ ಹಾಕೋದ್ರು? ಈ ಜಿಲ್ಲೆ ನಿಲ್ಬೋದಿತ್ತಲ್ಲ, ಈಸಿಯಾಗಿ ಎಲೆಕ್ಷನ್ ಮಾಡ್ಬೋದಿತ್ತಲ್ಲ.
ಹ್ಮ್ ಹ್ಮ್
ಒಂದು ಇಲ್ಲಿ ಏನಾಗ್ತಾ ಇದೆ ಅಂತಂದರೆ, ಮಾತಾಡುವಂಥ ರೀತಿ ಇದೆಯಲ್ಲ ಮಾನ್ಯ ಕುಮಾರಸ್ವಾಮಿ ಅವ್ರದ್ದು, ಅದು ಸ್ವಲ್ಪ ಸರಿ ಕಲಿಬೇಕು. ಯಾಕೆಂದರೆ 2 ಬಾರಿ ಮುಖ್ಯಮಂತ್ರಿ ಆಗಿದ್ರು ಕೂಡ ಮಾತಾಡೋದನ್ನು ನೀವೇ ಕಲಿಸ್ಕೊಡ್ತೀರಾ, ಮತ್ತು ಬೇರೆ ಬೇರೆ ಮಾತಾಡಿದಾಗ ಬೇರೆಯವ್ರ ಮೇಲೆ ಅಪವಾದ ಆಗ್ತೀರಾ. ಇದು ಈಗ ಅದು ಮೊನ್ನೆ ಸ್ನೇಹಿತರು ಈಗ ತಾನೇ ಹೇಳ್ತಾ ಇದ್ರು ದಾರಿ ತಪ್ತಾ ಇದ್ದಾರೆ ಅಂತ. ಮತ್ತೆ ದಾರಿ ತಪ್ಪುವಂಥ ಪದಕ್ಕೆ ಕ್ಷಮೆ ಕೇಳಿದರೆ ನಿಮ್ಮ ನಾಯಕರು, ಮತ್ತು ನೀವು ಅಂಥ ತಪ್ಪುಗಳನ್ನ ಮಾಡೋಕ್ಕೆ ಹೋಗ್ಬಿಡಿ. 5 ಗ್ಯಾರಂಟಿಯಿಂದ ಈ ರಾಜ್ಯಕ್ಕೆ, ಈ ರಾಜ್ಯದ ಜನಕ್ಕೆ ಎಷ್ಟು ಒಳ್ಳೇದಾಗಿದೆ ಅಂತ ನೀವು ಜನಗಳ ಹತ್ರನೇ ಕೇಳಿ, ನೀವು ರಾಜಕಾರಣಿಗಳ ಹತ್ರ ಕೇಳಿಬಿಡಿ.
ಹ್ಮ್ ಇಲ್ಲ, ಯಾವುದು ಅದೇನೋ 96 97ರ ಕತೆ ಎಲ್ಲ ಹೇಳ್ತಾ ಇದ್ರಲ್ಲ ಕುಮಾರಸ್ವಾಮಿ ಅವರು.
ರಾಜಕಾರಣಿಗಳ ಹತ್ರ ಕೇಳಿದಾಗ ರಾಜಕೀಯನೇ ಮಾತಾಡ್ತಿರ್ದೆ. ಏನು
96 97ರ ಕತೆ, ಅದರದ್ದು ಒಂದು ಡಾಕ್ಯುಮೆಂಟ್ಸು ಎಲ್ಲ ಬೇಕಾದ್ರೆ ಕಂತ್ ಕಂತೆ ಇದೆ.
ನೋಡಿ, ವೈಯಕ್ತಿಕ ವಿಚಾರ ಅಂತ ಬಂದಾಗ ಎಲ್ಲರದು ಕಂತ್ಕಂತೆನೇ ಇರುತ್ತೆ, ಎಲ್ಲರದು ಕಂತ್ಕಂತೆ ಇರುತ್ತೆ.
ಹಾಂ ಹಾಂ
ತೆಗಿಲಿ, ನಾವು ರೆಡಿ ಇದ್ದೀವಿ.
ಹಾಂ
ನಾವು ಮಾನ್ಯ DK Shivakumar ಸಾಹೇಬರು ಹಲವಾರು ಬಾರಿ ಹೇಳಿದ್ದಾರೆ ನಾನು ರೆಡಿ ಇದ್ದೀನಿ ಅಂತ. ಈಗ ಮೊನ್ನೆ ನಾವು ಮಾತಾಡೋಕ್ಕೆ ರೆಡಿ ಇದ್ದರು.
ಹ್ಞೂ
ಇಮಿಡಿಯೇಟ್ ನೆಕ್ಸ್ಟ್ ಡೇ ಬೆಳಗ್ಗೆ ನಾನು ತಪ್ಪಾಗಿದ್ರೆ ಕ್ಷಮೆ ಯಾಚಿಸ್ತೀನಿ ಅಂತ ಯಾಕೆ ಪ್ರೆಸ್ ಮೀಟ್ ಮಾಡಬೇಕಿತ್ತು, ಸಮರ್ಥನೆ ಮಾಡ್ಕೋಬೇಕಿತ್ತು?
ಯಾವುದಕ್ಕೆ?
ಈಗ ಅವ್ರು ಏನು ಮಾತಾಡಿದ್ರಲ್ಲ, ಹೌದು, ಮಹಿಳೆಯರ ಬಗ್ಗೆ ಮಾತಾಡೋದು
ಅದು ಮಹಿಳೆಯರ ಬಗ್ಗೆ ಹೇಳಿದಂಥ ಮಾತಿಗೆ. ಇವರು ಬಹಿರಂಗ ಚರ್ಚೆಗೆ ಕರೆದಿರೋದು ಆಸ್ತಿ ವಿಚಾರಕ್ಕೆ, ಅದೇ ಬೇರೆ.
ನೋಡಿ, ಎಲ್ಲ ಆಯಿತು. ಆಸ್ತಿ ವಿಚಾರಕ್ಕೆ ಆದರೂ ಕೂಡ ನಾನು ತೆಗಿತೀನಿ ಅಂತ ಯಾವಾಗಲೂ ಹೇಳ್ತಿರ್ತಾರೆ, ತೆಗಿತೀನಿ ತೆಗಿತೀನಿ.
ಹಾಂ
ಏನು ನಾನು ಇಲ್ಲಿವರೆಗೂ ತೆಗೆದಿದ್ದೇನು ನೋಡಲೇ ಇಲ್ಲಪ್ಪ. ಸುಮಾರು ಹಲವಾರು ಹಲವಾರು ಬಾರಿ ನಿಮ್ಮ ಮಾಧ್ಯಮದ ಮುಖಾಂತರ ನಾನಿವತ್ತು CD ಬಿಡ್ತೀನಿ, ಪೆನ್ ಡ್ರೈವ್ ಬಿಡ್ತೀನಿ, ಡಾಕ್ಯುಮೆಂಟ್ಸ್ ಬಿಡ್ತೀನಿ, ನಾವು ನೋಡಿದ್ದೀವಿ. ಬಟ್ ಜನನೂ ತುಂಬ ನೋಡ್ತಿರ್ತಾರೆ. ಬಟ್ ಇಲ್ಲಿ ಏನಾಗಿದೆ ಇವತ್ತಿನ ತಮ್ಮ ಒಂದು ವಿಚಾರ ಏನು ಅಂತಂತಂದರೆ, ಹಳೇ ಮೈಸೂರು ಭಾಗದಲ್ಲಿ ಒಕ್ಕಲಿಗ ನಾಯಕರ ಒಂದು ಜಂಜಾಟ ಅಂತ.
ಹ್ಞೂ
ಫಸ್ಟ್ ಆಫ್ ಆಲ್ ಹೇಳಬೇಕಂತಂದರೆ, ಹಳೇ ಮೈಸೂರು ಭಾಗದಲ್ಲಿ ಇವರು ಮೂಲ ಎಲ್ಲಿ? ಮಂಡ್ಯದವರು ಪ್ರಶ್ನೆ ಮಾಡ್ತಿದ್ದಾರೆ ಇವತ್ತು, ಮಂಡ್ಯ ಜನಾಂಗ ಜನತೆ ಪ್ರಶ್ನೆ ಮಾಡ್ತಿದ್ದಾರೆ, ನೀವು ಎಲ್ಲಿಯವರು ಅಂತ.
ಹ್ಞೂ ಹ್ಞೂ
ಈಗ ಅವರೇ ಹೇಳಿದ್ದಾರೆ, ನನ್ನ ಕರ್ಮಭೂಮಿ ರಾಮನಗರ, ರಾಮನಗರ ಬಿಟ್ಟು ಅಳ್ಳಾಡಲ್ಲ ನಾನು, ಗೊಳೋ ಅಂತ ಕಣ್ಣೀರು ಹಾಕಿದ್ದಾರೆ.
ಹ್ಞೂ
ಇವತ್ತು ಯಾಕೆ ಬಿಟ್ಟರು? ನಿಮ್ಗೆ ಅಂಥ ವ್ಯಾಮೋಹ ಇದ್ದಿದ್ರೆ ಯಾರಾದರೂ ನಿಂತಿರಲಿ ನಿಮ್ಮ ವಿರುದ್ಧ, DK Suresh ಅವರು ಇಲ್ಲ ಅಂದರೆ ಇನ್ನೊಬ್ರು ನಿಂತಿರಲಿ, ನೀವು ನಿಲ್ಬೇಕಿತ್ತಲ್ಲಿ.
ಹ್ಞೂ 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 ಹ್ಞೂ
ಆವಾಗ ನೀವು ಅದನ್ನು ಒಪ್ಪೋದಿತ್ತು.
ಹ್ಞೂ
ಮತ್ತೆ ತಿರ್ಗಾ ಅಲ್ಲಿ ಹೋಗಿದ್ದೀರಾ, ಅಲ್ಲಿ ತಿರ್ಗಾ ಮತ್ತೆ ಕಣ್ಣೀರು ಹಾಕ್ತೀರಾ, ಇದೆಲ್ಲ ಸಾಕು. ನಮ್ಮ ಆ ಜನಾಂಗನೂ ಕೂಡ ಸಮುದಾಯನೂ ಕೂಡ ಏನು ಹೇಳ್ತಿದೆ ಅಂತಂದರೆ, ನಿಮ್ಮ ತಂದೆಯವ್ರಿಗೂ ಅವಕಾಶ ಕೊಟ್ಟಿದ್ದೀವಿ, ನಿಮಗೂ ಅವಕಾಶ ಕೊಟ್ಟಿದ್ದೀವಿ, ಇನ್ನು ಸಾಕು.
ನೆಕ್ಸ್ಟ್ ಜನ್ರೇಷನ್ ಕೊಡೋಣ ಅಂತ ಅವ್ರು ತೀರ್ಮಾನ ಆಗಿದ್ದಾರೆ ಸಮುದಾಯ. ಅದರಲ್ಲೇನು ಕಿತ್ತಾಟ ಏನಿಲ್ಲ.
ರೈಟ್, ಆಯ್ತು. ಯದುಕುಮಾರ್ ಗೌಡ್ರು, ಈಗ ಆರ್ ಅಶೋಕ್ ಅವರು ಈ ಕಳೆದ ಒಂದು ವಾರದಿಂದ ಈ ಫೈಟ್ ನಡೀತಿದೆ, DK versus HDK fight ನಡೀತಾ ಇದ್ದಿದ್ದು. ಆರ್ ಅಶೋಕ್ ಅವರು ಸೀನಲ್ಲಿ ಇರಲಿಲ್ಲ ಆ್ಯಕ್ಚುಲಿ, ಈಗ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಅಂದರೆ ಇದರ ಅರ್ಥ ನಾನು ಕೂಡ ಒಕ್ಕಲಿಗ ನಾಯಕ ಅಂತ ತೋರಿಸ್ಕೊಳ್ಳೋದು ಏನಿದು?
ಸರ್, ಇಲ್ಲಿ ಯಾರು ನಾನು ಆಗ್ಲೇ ಹೇಳ್ದಂಗೆ ಯಾರು ಒಕ್ಕಲಿಗ ನಾಯಕ ಅಂತ ತೋರಿಸ್ಕೊಳ್ಳುವಂಥದ್ದಲ್ಲ, ಪಕ್ಷ ಯಾವ್ಯಾವ ಸಮುದಾಯಕ್ಕೆ ನಾಯಕತ್ವ ಕೊಟ್ಟಿದೆ, ಯಾರು ಗೆದ್ದಿದ್ದಾರೆ ಅನ್ನೋದ್ರ ಮೇಲೆ ಇತ್ತೆ. ಮತ್ತೆ ಈಗ ತಾನೇ ಸ್ನೇಹಿತರು ಹೇಳ್ತಾ ಇದ್ರು ಕಾಂಗ್ರೆಸ್ ಬಗ್ಗೆ ಮಾತಾಡೋದು ಇದು ಮಾಡಬೇಕು ಅಂತ. ಸರ್, ದೇಶದಲ್ಲೇ ಚರ್ಚೆ ಆಗುವಂತ, ದೇಶ ಇಬ್ಬಾಗುವಂತ ಮಾತಾಡೋದನ್ನ ಕಾಂಗ್ರೆಸ್ನ DK Suresh ಅವರು ಇಂದ ನಾವು ಮಾತಾಡೋದೇನು ಕಲ್ತ್ಕೋಬೇಕಾಗಿದ್ದ ಅವಶ್ಯಕತೆ ಇಲ್ಲ ಸರ್. ಅದಲ್ಲಿ ದೇಶ ವಿಭಜಿಸುವಂತ ಮಾತನ್ನ ಅವ್ರು ಸರಿ ಮಾಡ್ಕೋಬೇಕು.
ನೋಡಿ ಸರ್, ನೀವು ಉತ್ತರ ಕರೆಕ್ಷನ್ ಮಾಡ್ಕೊಳ್ಳಿ, ವಿಭಜನೆ ಮಾಡೋ ಮಾತು ಮಾತಾಡೇ ಇಲ್ಲ ಅವರು.
ಅದನ್ನ ಜನ ದಾರಿ ತಪ್ಪಿಸುವಂತ ಮಾತುಗಳು, ಇದು ದಾರಿ ತಪ್ಪಿಸುವಂತ ಮಾತು ಆಯ್ತಾ?
ಈಗ ಆಯ್ತು, GST ವಿಚಾರದಲ್ಲಿ ಯಾಕೆ ನೀವು ಇನ್ವಾಲ್ವ್ ಆಗ್ಲಿಲ್ಲ?
ದಾರಿ ತಪ್ಪಿಸುವಂತ ಮಾತು ಅಂದಾಗ ಇದು ದಾರಿ ತಪ್ಪಿಸುವಂತ ಮಾತು. ನಾವ್ ಹೇಳಿದಂಥದ್ದು,
ಆಯ್ತು, DK Shivakumar ವಿಚಾರ ಒಂದೇ ನಿಮಿಷ,
No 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 no,
ನಾವ್ ಸರ್ ನನ್ನ
ಮಧ್ಯದಲ್ಲಿ ಬರ್ತೀನಿ,
ಇರಿ ಇರಿ,
ಕೇಳಿದ್ದೀರಾ, ನಾನು ಉತ್ತರ ಕೊಡ್ತಾ ಇದ್ದೀನಿ ನಿಮಗೆ ಅದರಲ್ಲಿ.
ಸಾರಿ ಮಧ್ಯದಲ್ಲಿ ಬರ್ತೀನಿ,
ಒಂದ್ ನಿಮಿಷ ಸರ್, ನೀವು
ಬರ್ತೀನಿ, ಇರಿ, ಕಂಪ್ಲೀಟ್
ಅಲ್ಲ ಅದರದ್ದೇ ಕಂಟಿನ್ಯೂ,
ಒಂದ್ ನಿಮಿಷ ತಗೊಳ್ಳಿ.
ಮಾಡಲಿ ಅವ್ರು.
ಅದರದ್ದೇ ಕಂಟಿನ್ಯೂ, ಅದಕ್ಕೆ ಆನ್ಸರ್ ಕೊಡ್ಲಿ.
ಇದ್ ಮಾಡಿದಾಗ ಸೊ ಆ ತರ
ಅಲ್ಲ ಹೇಳಿ,
ಇಲ್ಲ ದೇಶದ ವಿಚಾರ ಈಗ ನೋಡಿ, ನೀವು ದೇಶದ ವಿಚಾರ ಎತ್ತಿದ್ರಿ, ಇಬ್ಬಾಗ ಅನ್ನೋ ಪದ DK Suresh ಅವರ ಬಾಯಲ್ಲಿ ಬಂದಿಲ್ಲ.
ಅಂದಾಗ ನೋಡಿ, ದೇಶದ ವಿಚಾರ ಉತ್ತರ ದಕ್ಷಿಣ, ಉತ್ತರ ದಕ್ಷಿಣ ಅಂದ್ರೆ ಏನು?
ಒಂದು ಹೌದ್ರಿ, ಹೌದ್ರಿ.
ನಿಮ್ ಪ್ರಕಾರ ಏನು? ನಿಮ್ ಪ್ರಕಾರ ಇದು ಯಾವ್ದು ದಾರಿ
ಏನಕ್ಕೆ ಕೇಳಿದ್ರು?
ಪ್ರತ್ಯೇಕ ರಾಜ್ಯ ಅನ್ನೋದು
ಆಯ್ತು,
ತಪ್ಪಿಸುವಂತ ಮಾತಾ ಇದು?
ಬಂತು.
ಏನಕ್ಕೆ ಕೇಳಿದ್ರು? ಏನಕ್ಕೆ ಕೇಳಿದ್ರು?
ಇದು ದಾರಿ ತಪ್ಪಿಸುವಂತ ಮಾತಲ್ವಾ ಇದು?
ಏನಕ್ಕೆ ಕೇಳಿದ್ರು?
ಹಾ,
ಇಡೀ ದಾರಿ ತಪ್ಪಿಸುವಂತ ಮಾತಲ್ವಾ?
ಯಾವ್ದಕ್ಕೆ ಕೇಳಿದ್ರು? ಯಾವ ಉದ್ದೇಶ ಕೇಳಿದ್ರು?
ಒಕ್ಕೂಟ ವ್ಯವಸ್ಥೆಯಲ್ಲಿ ಮಾತಾಡ್ಬೇಕು ಅಂದ್ರೆ ಸದನದಲ್ಲಿ ಮಾತಾಡ್ಬೇಕು, ಇಲ್ಲ ಕೇಂದ್ರದಲ್ಲಿರೋ ಇದ್ರಲ್ಲಿ ಮಾತಾಡ್ಬೇಕು.
ಯಾವ ಉದ್ದೇಶ ಕೇಳಿದ್ರು? ಯಾವ ಉದ್ದೇಶ ಕೇಳಿದ್ರು? ಯಾವ ಉದ್ದೇಶ ಕೇಳಿದ್ರು ಹೇಳಿ ಸರ್.
ನೀವೆಲ್ ಮಾತಾಡಿದ್ರಿ?
ಯಾವ ಉದ್ದೇಶ ಕೇಳಿದ್ರು ಅವ್ರು? ಯಾವ ಉದ್ದೇಶ ಕೇಳಿದ್ರು?
ದೆಹಲಿಯ ರೋಡಲ್ಲಿ ಮಾತಾಡಿದ್ರಿ ನೀವಲ್ಲಿ.
ಸ್ವಾರ್ಥ ಕೇಳಿದ್ರ? ಸ್ವಾರ್ಥ ಕೇಳಿದ್ರ?
ನಿಮ್ ಇಡೀ ಮಂತ್ರಿಮಂಡಲ ತಗೊಂಡು, ಶಾಸಕರ ತಗೊಂಡು, ಜನರ ದುಡ್ಡನ್ನ ತಗೊಂಡು ಪೋಲ್ ಮಾಡಿ ಎಲ್ಲಿ ಮಾತಾಡಿದ್ರಿ ನೀವಲ್ಲಿ?
ಅಲ್ಲ, ಸ್ವಾರ್ಥ ಕೇಳಿದ್ರ? ಒಂದು ದಿನ 25 ಜನ, 25 ಜನ ಪ್ಲಸ್ ಇಬ್ರು, 27 ಜನ, 27 ಜನ ಬೆಂಬಲ ಇರುವಂತ ಕರ್ನಾಟಕ ರಾಜ್ಯದಲ್ಲಿ
ರಾಜ್ಯಕ್ಕೆ ಅನ್ಯಾಯ ಆಗಿದ್ರೆ ಎಲ್ಲಿ ಮಾತಾಡಿದ್ರಿ ನೀವು? ಎಲ್ಲಿ ಮಾತಾಡಿದ್ರಿ ಸರ್?
ಅವ್ರು
ಸಂಸದರು.
ನಮ್ಗೆ ಅವಕಾಶ ಕೊಡ್ಬೇಕು ದಯವಿಟ್ಟು.
ಮಾತಾಡ್ಲಿ, ಆಯ್ತು, ನಾನು ನಿಮ್ಗೆ ಅವಕಾಶ ಕೊಟ್ಟಿದ್ದೀನಿ, ಆಯ್ತು, ಆಮೇಲೆ ಮಾತು
ಅಲ್ಲಲ್ಲ ನೋಡಿ, ಅವರು ಈಗ ವಿಚಾರ ಡೈವರ್ಟ್ ಮಾಡಬಾರ್ದು. ನೀವು
ಡೈವರ್ಟ್ ಅಲ್ಲ, ಇರೋದನ್ನ ಹೇಳ್ತಾ
ನಿಮ್ಮ ಹತ್ರ
ದೇಶದ ವಿಚಾರ
ಇರೋಂಥದ್ದು,
ಬಂದಾಗ ನೀವು ಅದನ್ನ ಹೇಳಿ, ಆಯ್ತು.
ಮಾತಾಡಿದ್ರಲ್ಲ, ತಾವು ದೇಶದ ವಿಚಾರ
ತಿಳ್ಕೊಬೇಕು
ಮೊದಲು ಅವ್ರು ಹೇಳಿ.
ಮಾತಾಡಿದ್ರಲ್ಲ, ಇಬ್ಬಾಗನ ಪದನೇ ಬಂದಿಲ್ಲ ಅಲ್ಲಿ,
ಅದಲ್ಲಿ. ಇದು ತಿಳ್ಕೊಬೇಕು ಸರ್. ಅಲ್ಲಿ
ಹಾ, ಪ್ರತ್ಯೇಕ ರಾಜ್ಯ ಅಂತ ಬಂತು, ಪ್ರತ್ಯೇಕ ದೇಶ ಅಂತ ಬಂತು.
ಇಬ್ಬಾಗನ ಪದ ಬಂದಿಲ್ಲ. ಆಯ್ತು ಆಯ್ತು ಆಯ್ತು, ಅದನ್ನ ನೀವು ಉತ್ತರ ಕೊಡಿ ಸರ್.
ಪ್ರತ್ಯೇಕತೆ ಅಂದ್ರೆ ಏನು? ಪ್ರತ್ಯೇಕತೆ ಅಂದ್ರೆ ಏನು? ಇದನ್ನ ದಾರಿ ತಪ್ಪಿಸುವಂತದ್ದು.
ಪ್ರತ್ಯೇಕತೆ ಕೇಳಿದ್ಯಾಕೆ?
ಇದೇ DK Shivakumar ಮತ್ತೆ ಸುರೇಶ್ ಮಾತಾಡುವಂತದ್ದನ್ನ ತಮ್ಮ ತಪ್ಪಿಗೆ ಅರಿವಿಗೆ ಇಡೀ ಮಂತ್ರಿಮಂಡಲ ಶಾಸಕರನ್ನ ಜನರ ದುಡ್ಡಿನಿಂದ ದೆಹಲಿಗೆ ಹೋಗಿದ್ ಮಾಡುವಂತದ್ದು.
ಪ್ರತ್ಯೇಕತೆ ಕೇಳಿದ್ಯಾಕೆ ಸರ್? ನೀವ್ ಹೇಳಿ ಸರ್, ಪ್ರತ್ಯೇಕತೆ ಅಂತ ಕೇಳಿದ್ಯಾಕೆ? ಪ್ರತ್ಯೇಕತೆ ಕೇಳಿದ್ಯಾಕೆ? ಎಲ್ಲೋಗಿದ್ರಿ ನಿಮ್ ಸಂಸದರು?
ಕರ್ನಾಟಕದ ಸಮಸ್ಯೆ ಯಾಕೆ ಪರಿಹಾರ ಮಾಡಿದ್ದೀರಾ ನೀವು?
25 + 2 27 ಜನ ಸಂಸದರು ಎಲ್ಲೋಗಿದ್ರು?
ಯಾಕೆ ಪರಿಹಾರ ಮಾಡಿದ್ದೀರಾ?
ಯಾಕೆ GST ಬಗ್ಗೆ ಮಾತಾಡ್ಲಿಲ್ಲ?
ಒಂದೇ ಒಂದು ಒಂದು ಇದು ಕೂಡ ಅನುದಾನ ಕೂಡ ಕೊಡಕ್ಕಾಗ್ದಿರಾ
ಯಾಕೆ GST ಬಗ್ಗೆ ಮಾತಾಡ್ಲಿಲ್ಲ?
ನೋ ನೋ ನೋ
ಪ್ರತ್ಯೇಕತೆ
ಮಾಡ್ತಿದ್ರು
ಅಲ್ಲಲ್ಲ,
ವಿಚಾರ
ಸರ್.
ಇದನ್ನ
ನೋಡಿ ನೋಡಿ,
ಒಂದು
ಒಂದ್ ನಿಮಿಷ ಇರಿ, ಅಲ್ಲ,
ಪ್ರತ್ಯೇಕತೆ ವಿಚಾರ, ಅದಕ್ಕೆ ಉತ್ತರ ಕೊಡ್ಬೇಕು
ತಗೋಬೇಕಾಗಿರೋದು ಏನು ಅಲ್ಲಿ
ವಿಷಯಾಂತರ ಆಗೋದ್ ಬೇಡ,
ನೋಡಿ.
ಹೇಳ್ಬೇಕಾಗಿರೋಂಥದ್ದು ವಿಷಯಕ್ಕೆ ನಿಮ್ಮಿದಕ್ಕೆ ಹೇಳ್ತಾ
ವಿಷಯಾಂತರ ಆಗ್ಬಾರ್ದು ನೋಡಿ. ಪ್ರತಿಯೊಂದು
ನಾನು ಹಳೆ
ಇರೋಂಥದ್ದು.
ನಾವು ರೆಡಿ ಇದೀವಿ.
ಮೈಸೂರು ಭಾಗ ಮತ್ತೆ ಈ